ಹಲೋ ಕನ್ನಡಿಗ ಶರಣು ಶರಣಾರ್ಥಿ, DR tech fitter bro YouTube ಚಾನಲ್ಗೆ ಸ್ವಾಗತ. ಇವತ್ತು ನಮ್ಮ ಜಾಬ್ ಸರ್ಚಿನಲ್ಲಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಂಘ ನೇಮಕಾತಿ 2024ರ ಏನು ಅಧಿಸೂಚನೆ ಬಗ್ಗೆ ನಾವು ನೋಡೋಣ ಬನ್ನಿ. ಇಲ್ಲಿ ಒಟ್ಟು ಹುದ್ದೆಗಳು ನೋಡೋದಾದರೆ 63 ಇಲ್ಲಿ ಹುದ್ದೆಗಳಿರ್ತಕ್ಕಂಥದ್ದು. 10ನೇ ತರಗತಿ ಮತ್ತು 12ನೇ ತರಗತಿ, ಡಿಪ್ಲೊಮಾ, ಅದೇ ರೀತಿ ಪದವಿಯನ್ನು ಕಂಪ್ಲೀಟ್ ಮಾಡ್ಕೊಂಡಿರ್ತಕ್ಕಂಥ ಅಭ್ಯರ್ಥಿಗಳು ಈ ಒಂದು ಅಪ್ಲಿಕೇಶನ್ ಹಾಕೋಕ್ಕೆ ಎಲಿಜಿಬಿಲಿಟಿನ ಹೊಂದಿರ್ತಾರೆ. ಅದೇ ರೀತಿ ವೇತನ ಕೂಡ ನೋಡೋದಾದರೆ ಇಲ್ಲಿ 13,000ದಿಂದ 1,10,000ವರೆಗೆ ಇರ್ತಕ್ಕಂಥ ಒಂದು ವೇತನವಿದ್ದು, ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಕೂಡ ಅಪ್ಲಿಕೇಶನ್ ಹಾಕೋಕ್ಕೆ ಅರ್ಹತೆಯನ್ನು ಹೊಂದಿರುತ್ತಾರೆ. ಅದೇ ರೀತಿ ಹೊಸ ಹೊಸ ಉದ್ಯೋಗ ಮಾಹಿತಿಗಳ ನೋಟಿಫಿಕೇಶನ್ ನಿಮಗೆ ಪ್ರತಿನಿತ್ಯ ಬರಬೇಕು ಅಂತ ಹೇಳಿದ್ರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬರ್ ಜೊತೆಗೆ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನು ಮರೆಯಬೇಡಿ. ಕಲಬುರಗಿ ಜಿಲ್ಲೆಯ ರಾಷ್ಟ್ರೀಯ ಆರೋಗ್ಯ ಅಭಿಯಾನದಡಿ ಗುತ್ತಿಗೆ ಆಧಾರದ ಮೇಲೆ ಖಾಲಿ ಇರುವ ವಿವಿಧ ಹುದ್ದೆಗಳ ಭರ್ತಿಗೆ ಅರ್ಹ ಹಾಗೂ ಆಸಕ್ತ ಅಭ್ಯರ್ಥಿಗಳಿಂದ ಅರ್ಜಿ ಕರೆಯಲಾಗಿದೆ. ಹುದ್ದೆಗಳ ಭರ್ತಿಗೆ ಸಂಬಂಧಿಸಿದಂತೆ ಹುದ್ದೆಗಳ ಸಂಖ್ಯೆ, ಶೈಕ್ಷಣಿಕ ಅರ್ಹತೆ, ವಯಸ್ಸಿನ ಮಿತಿ ಹಾಗೂ ಹುದ್ದೆಗಳ ಒಂದು ವಿವರವನ್ನು ಕಂಪ್ಲೀಟಾಗಿ ನಾನು ನಿಮಗೆ ಈ ವಿಡಿಯೋ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಕರ್ತವ್ಯ ಸ್ಥಳ: ಈ ಒಂದು ಅಪ್ಲಿಕೇಶನ್ ಹಾಕಿರ್ತಕ್ಕಂಥ ಅಭ್ಯರ್ಥಿಗಳ ಈ ಲೊಕೇಶನ್ ಎಲ್ಲಿದೆಯಪ್ಪ ಅಂತಂದರೆ, ಹುದ್ದೆಗೆ ಆಯ್ಕೆಯಾದ ಅಭ್ಯರ್ಥಿಗಳು ಕಲಬುರಗಿ ಜಿಲ್ಲೆಯಲ್ಲಿ ಕೆಲಸ ನಿರ್ವಹಿಸಬೇಕು. ಎಷ್ಟು ಹುದ್ದೆಗಳೆಂಬುದನ್ನು ನಾವು ಇಲ್ಲಿ ನೋಡೋದಾದ್ರೆ ಟೋಟಲ್ ಆಗಿ 63 ಹುದ್ದೆಗಳಿರ್ತಕ್ಕಂಥದ್ದು. ಇಲ್ಲಿ ನಾವು ಮುಖ್ಯವಾಗಿ ಗಮನಿಸಬೇಕಾಗಿರೋದು ಏನಪ್ಪಾ ಅಂದರೆ ಹುದ್ದೆಗಳು ಮತ್ತು ಇಲ್ಲಿ ಹುದ್ದೆಗಳ ಸಂಖ್ಯೆ, ಅಂದರೆ ಯಾವ ಹುದ್ದೆಗೆ ಎಷ್ಟು ವೇಕೆನ್ಸಿಗಳೆಂಬುದನ್ನು ನಾವು ಇಲ್ಲಿ ನೋಡೋಣ ಬನ್ನಿ. ಪ್ರಾಥಮಿಕ ಆರೋಗ್ಯ ಸುರಕ್ಷಾ ಅಧಿಕಾರಿಗಳು ಇರ್ತಕ್ಕಂಥವ್ರಿಗೆ ಎಷ್ಟು ವೇಕೆನ್ಸಿಗಳು? 4 ವೇಕೆನ್ಸಿ ಇರ್ತಕ್ಕಂಥದ್ದು. ಶುಶ್ರೂಷಣಾಧಿಕಾರಿಗಳಿಗೆ ಇರ್ತಕ್ಕಂಥದ್ದು ಎಷ್ಟು ಇಲ್ಲಿ? 35 ವೇಕೆನ್ಸಿಗಳು ಇರ್ತಕ್ಕಂಥದ್ದು. ನೇತ್ರ ಸಹಾಯಕರಿಗೆ ಇರ್ತಕ್ಕಂಥದ್ದು 1 ವೇಕೆನ್ಸಿ ಇರ್ತಕ್ಕಂಥದ್ದು ಇಲ್ಲಿ. ಮತ್ತು RBSK ಮತ್ತು BMS ಇರ್ತಕ್ಕಂಥ ಏನು ವೈದ್ಯರಿದ್ದಾರೆ, ಅವ್ರಿಗೆ ಇರ್ತಕ್ಕಂಥದ್ದು ಎಷ್ಟು ವೇಕೆನ್ಸಿ? 1 ವೇಕೆನ್ಸಿ ಇದ್ದಾವೆ. ಕಿರಿಯ ಆರೋಗ್ಯ ಸಹಾಯಕರಿಗೆ ಇರ್ತಕ್ಕಂಥದ್ದು 11 ವೇಕೆನ್ಸಿಗಳಿದ್ದಾವೆ. ಮತ್ತು ಫಿಸಿಷಿಯನ್ಗೆ ಇರ್ತಕ್ಕಂಥದ್ದಕ್ಕೆ 1 ವೇಕೆನ್ಸಿ ಇದ್ದಾವೆ. ಸಾಮಾನ್ಯ ವೈದ್ಯರಿಗೆ ಇರ್ತಕ್ಕಂಥದ್ದು 2 ವೇಕೆನ್ಸಿಗಳಿದ್ದಾವೆ. ಭೌಸ್ತ್ರ ಚಿಕಿತ್ಸೆಗೆ ಇರ್ತಕ್ಕಂಥವ್ರಿಗೆ ಇಲ್ಲಿ 1 ವೇಕೆನ್ಸಿ ಇದ್ದಾವೆ. ಶುಶ್ರೂಷಕರಿಗೆ ಇರ್ತಕ್ಕಂಥದ್ದಕ್ಕೆ ಎಷ್ಟು ವೇಕೆನ್ಸಿ ಇದ್ದಾವೆ? 2 ವೇಕೆನ್ಸಿ ಇದ್ದಾವೆ. ಪ್ರಯೋಗಶಾಲಾ ತಂತ್ರಜ್ಞರಿಗೆ ಇರ್ತಕ್ಕಂಥ ಎಷ್ಟು ವೇಕೆನ್ಸಿ? 2 ವೇಕೆನ್ಸಿ ಇದ್ದಾವೆ. ಆಪ್ತ ಸಮಾಲೋಚಕ ಇರ್ತಕ್ಕಂಥವ್ರಿಗೆ 1 ವೇಕೆನ್ಸಿ ಇದ್ದಾವೆ. ಬ್ಲ್ಯಾಕ್ ಮತ್ತು ಇರ್ತಕ್ಕಂಥದ್ದು ಏನಿದು ಲೇಡರ್ಶಿಪ್ ಇರ್ತಕ್ಕಂಥವ್ರಿಗೆ ಎಷ್ಟು ವೇಕೆನ್ಸಿ? 2 ವೇಕೆನ್ಸಿ ಇದ್ದಾವೆ. ಟೋಟಲ್ ಆಗಿ ಏನು 63 ಹುದ್ದೆಗಳಿಗೆ ಏನಿದ್ದಾವೆ, ಯಾವ್ಯಾವ ಹುದ್ದೆಗೆ ಎಷ್ಟೆಷ್ಟು ವೇಕೆನ್ಸಿಗಳು ಎಂಬುದನ್ನು ನಾವಿಲ್ಲಿ ಟೋಟಲ್ ಆಗಿ ನೋಡಿದ್ದೇವೆ. ಶೈಕ್ಷಣಿಕ ಅರ್ಹತೆ, ಹಾಗಾದರೆ ಈ ಒಂದು ಹುದ್ದೆಗಳಿಗೆ ಯಾವ್ಯಾವ ಒಂದು ಎಜುಕೇಷನ್ ಕ್ವಾಲಿಫಿಕೇಷನ್ ಬೇಕಪ್ಪ ಅಂತ ಹೇಳಿದ್ರೆ, ಮೊದಲನೇದಾಗಿ SLC ಮತ್ತು PUC ಆಗಿರಬೇಕಾಗತ್ತೆ ಮತ್ತು ವಿಜ್ಞಾನದಲ್ಲಿ. ಓಕೆ, ಇದಾದ ಮೇಲೆ ಇಲ್ಲಿ ತಾವು BSc nursing ಆಗಿರ್ಬೋದು, MSc, okay, ಮತ್ತು BSc diploma nursing ಆಗಿರ್ಬೋದು, ಡಿಪ್ಲೊಮಾ ಇನ್ ಆಟೋಮೆಟ್ರಿಕ್ ಆಗಿರ್ಬೋದು, BMS MD ಆಗಿರ್ಬೋದು, ಡಿಪ್ಲೊಮಾ ಮತ್ತು ಇನ್ ಲ್ಯಾಬ್ ಟೆಕ್ನಿಷಿಯನ್ ಆಗಿರ್ಬೋದು. ಇದರಲ್ಲಿ ಎಲ್ಲದರಲ್ಲಿ ಸ್ನಾತಕೋತ್ತರ ಪದವಿಯನ್ನು ಹೊಂದಿರಬೇಕಾಗುತ್ತೆ. ಇಲ್ಲಿ ತಾವು ಗಮನಿಸಬೇಕಾಗಿರೋದೇನಪ್ಪ ಅಂದರೆ, ಇಲ್ಲಿ ಏನು ಎಷ್ಟು ವಿದ್ಯಾರ್ಹತೆ ಅಂದವೆ, ಈ ಒಂದು ಕೊಟ್ಟಿರುವ ಒಂದು ಯಾವ್ಯಾವ ವಿದ್ಯಾರ್ಹತೆಯಲ್ಲಿ ನೀವು ಕ್ವಾಲಿಫಿಕೇಷನ್ ಕಂಪ್ಲೀಟ್ ಮಾಡಿರ್ತೀರಿ, ಅದ್ರ ತಕ್ಕಂತೆ ಗುಣವಾಗಿ ನೀವು ಅಪ್ಲಿಕೇಶನನ್ನು ಹಾಕೋಕೆ ನೀವು ಎಲಿಜಿಬಿಲಿಟಿನ ಹೊಂದಿರುತ್ತೀರಿ. ಇಲ್ಲಿ ಸಾಮಾನ್ಯವಾಗಿ ವಯೋಮಾನ ನೋಡೋದಾದರೆ, ಏಜ್ ಲಿಮಿಟ್ ಬಗ್ಗೆ ನೋಡೋದಾದರೆ, ನಾವಿಲ್ಲಿ ತಾವುಗಳು ಗಮನಿಸಿ, ಪ್ರಾಥಮಿಕ ಆರೋಗ್ಯ ಸುರಕ್ಷಾಧಿಕಾರಿ ಮತ್ತು ಶುಶ್ರೂಷಣಾಧಿಕಾರಿಗಳಿದ್ದಾರೆ, ನೇತ್ರ ಸಹಾಯಕರು, ಓಕೆ, RBSK ಮತ್ತು BMS ವೈದ್ಯರು, ಬ್ಲಾಕ್ ಎಫಿಡೇಷನ್ ಹುದ್ದೆಗೆ ಸಂಬಂಧಪಟ್ಟ ಅಭ್ಯರ್ಥಿಗಳು ಅವರಿಗೆ ಗರಿಷ್ಠ ಇಲ್ಲಿ 45 ವರ್ಷದ ಒಳಗಡೆ ಇರ್ತಕ್ಕಂಥ ಅಭ್ಯರ್ಥಿಗಳು ಈ ಅಪ್ಲಿಕೇಶನ್ ಹಾಕೋಕ್ಕೆ ಎಲಿಜಿಬಿಲಿಟಿ ಹೊಂದಿರ್ತಾರೆ. ಅದು ಬಿಟ್ಟು, ಓಕೆ, ಅದು ಬಿಟ್ಟು ಸಾಮಾನ್ಯ ವೈದ್ಯರು, ಭೌತಶಾಸ್ತ್ರ ಚಿಕಿತ್ಸಕರು, ಶುಶ್ರೂಷಕರು ಮತ್ತು ಪ್ರಯೋಗಶಾಲಾ ತಜ್ಞರು ಮತ್ತು ಆಪ್ತ ಸಮಾಲೋಚಕರು ಹುದ್ದೆಗೆ ಸಂಬಂಧಪಟ್ಟ ಅಭ್ಯರ್ಥಿಗಳು 40 ವರ್ಷ ಇರಬೇಕು. ಅಷ್ಟು ಒಳಗಡೆ ಇರ್ತಕ್ಕಂಥ ಅಭ್ಯರ್ಥಿಗಳು ಅಪ್ಲಿಕೇಶನ್ ಹಾಕೋಕ್ಕೆ ಎಲಿಜಿಬಿಲಿಟಿ ಹೊಂದಿರ್ತಾರೆ. ಅದೇ ರೀತಿ ಕಿರಿಯ ಆರೋಗ್ಯ ಸಹಾಯಕರು ಹುದ್ದೆಗೆ ಮತ್ತು ಗರಿಷ್ಠ ಇಲ್ಲಿ 35 ವರ್ಷವಿದೆ. ಫಿಸಿಷಿಯನ್ ಹುದ್ದೆಗೆ ಸಂಬಂಧಪಟ್ಟ ಅಭ್ಯರ್ಥಿಗೆ 50 ವರ್ಷ. ಓಕೆ, ಈ ಯಾವ್ಯಾವ ಹುದ್ದೆಗೆ ಎಷ್ಟೆಷ್ಟು ಏಜ್ ಲಿಮಿಟ್ ಕೊಟ್ಟಿದ್ದಾರೆ ಎಂಬುದರಲ್ಲಿ ನಾನು ನಿಮಗೆ ಕ್ಲಾರಿಟಿ ಕೊಟ್ಟಿದ್ದೀನಿ. ಓಕೆ, ಇಲ್ಲಿ ತಾವುಗಳು ಮುಖ್ಯವಾಗಿ ಗಮನಿಸಬೇಕಾಗಿರೋದಪ್ಪ ಅಂದರೆ ವೇತನ ಬಗ್ಗೆ, ಯಾವ್ಯಾವ ಹುದ್ದೆಗಳಿಗೆ ಎಷ್ಟೆಷ್ಟು ವೇತನವನ್ನು ನೀಡಲಾಗುವುದು ಎಂಬುದನ್ನು ನಾವಿಲ್ಲಿ ನೋಡೋಣ ಬನ್ನಿ. ಇಲ್ಲಿ ಹುದ್ದೆಗಳು ಮತ್ತು ಅವರಿಗಿರ್ತಕ್ಕಂಥ ವೇತನ ಬಗ್ಗೆ ನಾವು ಇಲ್ಲಿ ಹೇಳ್ತಾ ಇದ್ದೀನಿ. ಪ್ರಾಥಮಿಕ ಆರೋಗ್ಯ ಸುರಕ್ಷಣಾಧಿಕಾರಿಗೆ ಇರ್ತಕ್ಕಂಥ ಈ ಹುದ್ದೆಗೆ ಸಂಬಂಧಪಟ್ಟ ಅಭ್ಯರ್ಥಿ, ಇದು ಶಸ್ತ್ರೋಣಾಧಿಕಾರಿಗಳಿಗೆ ಇರ್ತಕ್ಕಂಥದ್ದು ವೇತನ 17,059 ರೂಪಾಯಿ ಅವರಿಗೆ ಇರ್ತಕ್ಕಂಥ ವೇತನವಾಗಿರ್ತದೆ. ನೇತ್ರ ಸಹಾಯಕರಿಗೆ ಇರ್ತಕ್ಕಂಥ 17,059 ವೇತನವಿದ್ದು, MBBS ಏನು ವೈದ್ಯರಿಗೆ ಇರ್ತಕ್ಕಂಥವ್ರಿಗೆ ಇಲ್ಲಿ 46,895 ವೇತನವಿದ್ದು, ಮತ್ತು ಕಿರಿಯ ಆರೋಗ್ಯ ಸಹಾಯಕರಿಗೆ ಇರ್ತಕ್ಕಂಥ ವೇತನ ಇಲ್ಲಿ 16,886 ರೂಪಾಯಿ ಅವರಿಗೆ ವೇತನವಿದ್ದು, ಅದೇ ರೀತಿ ಫಿಸಿಷಿಯನ್ಗೆ ಇರ್ತಕ್ಕಂಥವ್ರಿಗೆ 1,10,000 ರೂಪಾಯಿ ಅವರಿಗೆ ಇಲ್ಲಿ ವೇತನವಿದ್ದು, ಸಾಮಾನ್ಯ ವೈದ್ಯರಿಗೆ 1,10,000 ರೂಪಾಯಿ ಇದೆ. ಭೌತ ಚಿಕಿತ್ಸಕರಿಗೆ 25,000 ರೂಪಾಯಿ ವೇತನವಿದ್ದು, ಶುಶ್ರೂಷಕರಿಗೆ ಇರ್ತಕ್ಕಂಥದ್ದು ಒಂದು ವೇತನ 13,225 ರೂಪಾಯಿ ಅವರಿಗೆ ವೇತನವಿದ್ದು, ಪ್ರಯೋಗಶಾಲೆ ತಂತ್ರಜ್ಞರಿಗೆ ಇರ್ತಕ್ಕಂಥದ್ದು 16,100 ರೂಪಾಯಿ ಅವರಿಗೆ ವೇತನವಿದ್ದು, ಆಪ್ತ ಸಮಾಲೋಚಕರಿಗೆ ಇರ್ತಕ್ಕಂಥ 15,939 ಅವರಿಗೆ ವೇತನವಿದ್ದು, ಬ್ಲಾಕ್ ಎಫ್ ಇರ್ತಕ್ಕಂಥ ಇವರಿಗೆ ಇರ್ತಕ್ಕಂಥ ವೇತನ ಇಲ್ಲಿ 30,000 ರೂಪಾಯಿ ವೇತನವಿರುತ್ತದೆ. ಟೋಟಲ್ ಆಗಿ ಇಲ್ಲಿ ಯಾವ್ಯಾವ ಹುದ್ದೆಗಳಿಗೆ ಎಷ್ಟೆಷ್ಟು ವೇತನ ಎಂಬುದನ್ನು ನಾವು ಇಲ್ಲಿ ಕಂಪ್ಲೀಟ್ ಆಗಿ ನೋಡಿದ್ದೇವೆ. ಹಾಗಾದರೆ ಆಯ್ಕೆ ವಿಧಾನ ಹೇಗೆ ಮಾಡ್ತಾರೆ, ಸೆಲೆಕ್ಷನ್ ಪ್ರೊಸೆಸ್ ಹೇಗೆ ಮಾಡ್ತಾರಪ್ಪ ಅಂತಂದರೆ, ಮೆರಿಟ್ ಕಮ್ ರೋಸ್ಟರ್ ಆಧಾರದ ಮೇಲೆ ಅಭ್ಯರ್ಥಿಗಳನ್ನು ಹುದ್ದೆಗೆ ಆಯ್ಕೆಯನ್ನು ಮಾಡಲಾಗುವುದು. ಇಲ್ಲಿ ನಿಮಗೆ ಯಾವುದೇ ರೀತಿಯ ಒಂದು ಎಕ್ಸಾಮನ್ನು ನಡೆಸಲ್ಲ, ಇಲ್ಲಿ ಮಾಡೋದಿಲ್ಲ. ಡೈರೆಕ್ಟಾಗಿ ನಿಮ್ಮ ಮೆರಿಟ್ ಆಧಾರದ ಮೇಲೆ, ಅಂದರೆ ರೋಸ್ಟರ್ ಆಧಾರದ ಮೇಲೆ ನಿಮಗೆ ಡೈರೆಕ್ಟಾಗಿ ಇಲ್ಲಿ ಸೆಲೆಕ್ಷನ್ ಮಾಡ್ತಾರೆ. ಹಾಗಾದರೆ ಅರ್ಜಿ ಸಲ್ಲಿಸುವುದು ಹೇಗಪ್ಪ ಅಂತಂದರೆ, ಅಭ್ಯರ್ಥಿ ಈ ಹುದ್ದೆಗೆ ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬೇಕು. ಏನು ಆನ್ಲೈನ್ ಮೂಲಕ ತಮ್ಮ ಅರ್ಜಿಗಳನ್ನು ಸಲ್ಲಿಸಬೇಕಾಗಿದೆ. ಹಾಗಾದರೆ ಈ ಆನ್ಲೈನಲ್ಲಿ ಸಲ್ಲಿಸಬೇಕಾದ ಏನು ವೆಬ್ಸೈಟ್ ಇದೆ, ಆ ವೆಬ್ಸೈಟ್ ನಾನು ಯೂಟ್ಯೂಬ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆ ಲಿಂಕನ್ನು ಕೊಟ್ಟಿರ್ತೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡೋ ಮೂಲಕ ನೇರವಾಗಿ ನೀವು ಅಪ್ಲಿಕೇಶನ್ ಹಾಕಬಹುದಾಗಿದೆ. ನಿಗದಿತ ಅರ್ಜಿ ಶುಲ್ಕವನ್ನು ವಿವರವನ್ನು ನೋಡೋದಾದರೆ, ಯಾವುದೇ ಅರ್ಜಿ ಶುಲ್ಕ ಇರೋದಿಲ್ಲ. ಯಾವುದೇ ಕ್ಯಾಟಗರಿಗೆ ಸಂಬಂಧಪಟ್ಟ ಅಭ್ಯರ್ಥಿಗಳಿಗೆ ಇಲ್ಲಿ ಅರ್ಜಿ ಶುಲ್ಕದ ವಿನಾಯಿತಿ ನೀಡಲಾಗಿದೆ. ಹಾಗಾದರೆ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ನವೆಂಬರ್ 28, 2024 ಆಡಿ ಪ್ರಾರಂಭವಾಗಿದ್ದು, ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಡಿಸೆಂಬರ್ 13, 2024. ಇಷ್ಟರ ಒಳಗಡೆ ತಮ್ಮ ಅರ್ಜಿಗಳನ್ನು ಸಲ್ಲಿಸಿ.